ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರದೀಪ್ ರಾಜ್ ಮಾತಾಡ್ತಾ ಇರೋದು. ನೀವಿಲ್ಲಿ ನೋಡ್ತಿರುವಂತಹ ಚಿತ್ರೀಕರಣ ಚಗಳಿ ಇರುವೆ. ಏಳನೇ ತರಗತಿ ಕನ್ನಡ ಗದ್ಯ ಭಾಗದಲ್ಲಿ ಇದರ ಬಗ್ಗೆ ಸಂಕ್ಷಿಪ್ತ ಉಲ್ಲೇಖನವನ್ನು ತೇಜಸ್ವಿರವರು ಮಾಡಿದ್ದಾರೆ. ಏನಪ್ಪ ವಿಶೇಷತೆ ಅಂತ ಅಂದರೆ, ಈ ಇರುವೆಗಳ ಜೀವನ ಹಾಗೂ ದೈನಂದಿನ ಚಟುವಟಿಕೆ ಇವುದರೆಲ್ಲದರ ಬಗ್ಗೆ ಅದ್ಭುತವಾಗಿ ವಿವರಣೆಯನ್ನು ನೀಡಿದ್ದಾರೆ. ಸೊ ಅದರಲ್ಲಿ ನಾವು ನೋಡ್ತಿರುವಂತಹ ವಿಚಾರ ಕೊಟ್ಟೆ. ಈ ಕೊಟ್ಟೆ ಅಂತ ಅಂದರೆ ಇರುವೆಗಳ ಗೂಡು. ಈ ಚಗಳಿ ಇರುವೆಗಳು ಲಕ್ಷಾಂತರ ಇರುವೆಗಳು ಇಲ್ಲಿ ವಾಸ ಮಾಡ್ತವೆ. ಇಲ್ಲಿ ರಾಣಿ ಇರುವೆ ಕೂಡ ಒಂದಿರುತ್ತೆ. ಇವುಗಳು ಚಟುವಟಿಕೆ ಎಲ್ಲವನ್ನು ಮುಗಿಸಿ ತಾವು ಎಲ್ಲ ಗೂಡಿಗೆ ಬಂದು ವಾಸ ಮಾಡ್ತವೆ. ಹಾಗೆಯೇ ಈ ಚಿಕ್ಕ ಚಿಕ್ಕ ಗೂಡುಗಳನ್ನು ಉಪಕೊಟ್ಟೆಗಳು ಅಂತ ಕೂಡ ಕರೀತಾರೆ. ತಾವಿಲ್ಲಿ ನೋಡ್ತಾ ಇರ್ಬೋದು ಉಪಕೊಟ್ಟೆಗಳನ್ನ. ಸೊ ಇವುಗಳು ಯಾರಾದರೂ ಶತ್ರುಗಳು ದಾಳಿ ಮಾಡಿದರೆ ಅವರುಗಳ ವಿರುದ್ಧ ಸೇಡನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ ಫಿರ್ಮೋನ್ ಅನ್ನುವಂತಹ ಒಂದು ರಾಸಾಯನಿಕವನ್ನು ಸ್ರವಿಸ್ತವೆ. ಅದಕ್ಕೆ ನಮಗೆ ಕೈಕಾಲೆಲ್ಲ ಉರಿ ಬರೋದು. ತುಂಬ ಒಳ್ಳೆಯ ಸಂಗತಿ ಇದು. ಮಲೆನಾಡು ವಿಭಾಗದಲ್ಲಿ ಇವುಗಳನ್ನ ಚಟ್ನಿ, ರೊಟ್ಟಿ ಅಥವಾ ಚಪಾತಿಗಳಿಗೆ ಚಟ್ನಿಯಾಗಿ ಬಳಸ್ತಾರೆ, ಕೆಂಪು ಚಟ್ನಿಯಾಗಿ. ಸೊ ನಮ್ಮ ಕಡೆ ಅದು ಮಾಡಲ್ಲ, ಯಾಕೆಂದರೆ ನಮ್ಗೆ ಅಭ್ಯಾಸ ಇಲ್ಲ. ಗ್ರಾಮೀಣ ವಲಯದ ಎಲ್ಲ ಭಾಗಗಳಲ್ಲೂ ಇವು ಕಾಣಿಸ್ತವೆ. ಸಾಮಾನ್ಯವಾಗಿ ಕಚ್ಚಲ್ಲ, ತಾವು ನೋಡ್ತಾ ಇರ್ಬೋದು.